ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂಮಿ ತಾಯಿಯನ್ನ, ಭಾರತ ಮಾತೆಯನ್ನ, ಗೋಮಾತೆಯನ್ನ ಹಾಗೂ ನಮ್ಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ, ಬ್ರಹ್ಮಶ್ರೀ ದೈವರಾತ್ರನ ನೆನೆದು ಅವರೆಲ್ಲರ ಪಾದಕಮಲಗಳಿಗೆ ನಮಸ್ಕಾರವನ್ನ ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನ ಆರಂಭ ಮಾಡೋಣ. ಇವತ್ತು ನಾವು ಕಲಿತಾ ಇದ್ದೀವಿ ಮುದ್ರೆಯ ಬಗ್ಗೆ. ಮುದ್ರೆ ಬಗ್ಗೆ ಈಗಾಗ್ಲೇ ನೀವು ತುಂಬಾ ಕಡೆಯಲ್ಲಿ ಕೇಳಿರ್ತೀರಾ, ತುಂಬಾ ಅದ್ರ ಬಗ್ಗೆ ಒಂದಿಷ್ಟು ಕಿವಿ ಮೇಲೆ ಬಿದ್ದಿರತ್ತೆ ಅಲ್ಲಿ ಇಲ್ಲಿ ಎಲ್ಲಾ ಕಡೆಯಲ್ಲಿ. ಆದ್ರೆ ಬೇಸಿಕಲಿ ಮೂಲಭೂತವಾಗಿ ಮುದ್ರೆ ಅಂದ್ರೆ ಏನು? ಮುದ್ರೆ ಅಂದ್ರೆ ಒಂದು ಹ್ಯಾಂಡ್ ಗೆಸ್ಚರ್ ಅಂತ. ಈ ಭರತನಾಟ್ಯದಲ್ಲೂ ನೀವು ನೋಡ್ಬೋದು ಬೇರೆ ಬೇರೆ ರೀತಿಯ ಮುದ್ರೆಗಳನ್ನ ಮಾಡುವಂಥದ್ದು. ಅಥವಾ ಮುದ್ರೆ ಅಂದ್ರೆ ಇನ್ನೊಂದು ಅರ್ಥವೂ ಇದೆ. ರಾಜ ಮಹಾರಾಜರ ಕಾಲದಲ್ಲಿ ಮುದ್ರೆ ಒತ್ತಿ ಕೊಡೋದು ಅಂದ್ರೆ ಏನು? ಸೀಲ್ ಅಂದ್ರೆ ಸೀಲ್ ಹಾಕೋದು ಅಂತ. ಹಾಗೆ ಇನ್ನೊಂದು, ಈ ಆ ಸೀಲ್ ಅನ್ನೋದ್ರಲ್ಲಿ ಎರಡು ಅರ್ಥ ಬರುತ್ತೆ. ಒಂದೇನಂತಂದ್ರೆ ಏನಾದ್ರೂ ಈಗ ತುಂಬಾ ಅಮೂಲ್ಯವಾದದ್ದನ್ನ ಒಳಗಿಟ್ಟು ಮೇಲೆ ಮುದ್ರೆ ಹಾಕಿದ್ರೆ ಅದು ಸೀಲ್ ಹಾಕಿದಾಗೆ. ಈಗ್ಲೂನು ನಮ್ಮ ಕೆಲವೊಂದು ಗೌರ್ಮೆಂಟ್ ಅಫಿಷಿಯಲ್ ಡಾಕ್ಯುಮೆಂಟ್ಸ್ ನೆಲ್ಲ ಮೇಣ ಹಾಕಿ ಇದ್ ಮಾಡ್ತಾರಲ್ಲ, ಸೀಸ್ ಮಾಡ್ದಾಗ್ಲೂ ನೋಡಿ ಮುದ್ರೆ ಒತ್ತೋದು ಅಂತ ಹೇಳ್ತಾರೆ. ಅಂದ್ರೆ ಕಂಪ್ಲೀಟ್ ಆಗಿ ಲಾಕ್ ಮಾಡೋದು ಅಂತ ಒಂದ್ ಅರ್ಥ ಆಗುತ್ತೆ. ಇನ್ನೊಂದೇನಂತಂದ್ರೆ ಈಗ ಇದು ನನ್ನದು ಒಂದು ಬ್ರ್ಯಾಂಡ್ ಅಂತ ಬಂದಾಗ ಗೊತ್ತಾಗತ್ತೆ ಹೇಗೆ? ಆ ಬ್ರ್ಯಾಂಡ್ ಇಂದು ಮುದ್ರೆ, ನಾವೇನು ಲೋಗೋ ಅಂತ ಹೇಳ್ತೀವಲ್ಲ ಅಲ್ವಾ, ಒಂದು ಸೀಲ್ ಒತ್ತೋದು ಅಂತ. ಅಂದ್ರೆ ಆಯಾ ಚಿತ್ರಗಳು ಅಥವಾ ಆಯಾ ಒಂದು ಲೋಗೋ ಡಿಸೈನ್ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ, ಓ ಇದು ಈ ಕಂಪನಿ, ಇದು ಇವರಿಗೆ ಸೇರಿದ್ದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹೀಗೆ ಈ ಮುದ್ರಾ ಅಥವಾ ಮುದ್ರೆ ಅನ್ನುವಂತಹ ಶಬ್ದಕ್ಕೆ ನಾವು ಅರ್ಥವನ್ನ ತೆಗಿತಾ ಹೋದಾಗ ಒಂದು ಹ್ಯಾಂಡ್ ಗೆಸ್ಚರ್ ಅಂತ ಆಗತ್ತೆ. ಇನ್ನೊಂದೇನಂತಂದ್ರೆ ಸೀಲ್ ಮಾಡುವಂಥದ್ದು, ಸೀಲ್ಡ್ ಅಥವಾ ಒಂದು ಗುರುತು, ಈ ರಾಜ್ಯದ ಮುದ್ರೆ ಇದು, ಆ ರಾಜನ ಮುದ್ರೆ ಇದು ಅಂತ, ಅಥವಾ ಮುದ್ರಾ ಉಂಗುರ ಅಂದ್ರೆ ಆ ಗುರುತು ಅಂತ. ಹಾಗೇನೆ ಈ ಹ್ಯಾಂಡ್ ಗೆಸ್ಚರ್ಸ್ಗಳು ಕೆಲವು ಗುರುತುಗಳಾಗಿರಬಹುದು. ಅಥವಾ ಇಲ್ಲಿ ಸೀಲ್ ಮಾಡೋದು ಅಂದಾಗ ಏನನ್ನ ಸೀಲ್ ಮಾಡೋದು? ಏನನ್ನ ಸೀಲ್ ಮಾಡೋದು ಅಂದಾಗ ನಮ್ಮೊಳಗಿನ ಶಕ್ತಿಯನ್ನ. ಮುದ್ರೆಗಳು ಬೇಸಿಕಲಿ ನಮ್ಮ ಎನರ್ಜಿ ಸೆಂಟರ್ಸ್ಗಳ ಜೊತೆಯಲ್ಲಿ ನಡೀತಾ ಇರುವಂತಹ ಕೆಲವೊಂದಿಷ್ಟು ಶಕ್ತಿ ವಿನಿಮಯ ವಿಚಾರಗಳ ಬಗ್ಗೆ ಒಂದು ನಿಯಂತ್ರಣದಲ್ಲಿ ಇಡುವಂಥದ್ದು. ಅಲ್ಲಿ ಸೀಲ್ ಮಾಡೋದು ಅಂತಂದ್ರೆ ಈಗ ನಮ್ಮ ದೇಹದಿಂದನೇ ನಮಗೆ ಅರಿವಿಲ್ಲದೆ ಎಷ್ಟೋ ಎನರ್ಜಿ ಹೊರಗೆ ಲೀಕ್ ಆಗ್ತಾ ಇರತ್ತೆ.
ನಮ್ಮೊಳಗಿರುವಂಥ ಎನರ್ಜಿ ಏನಿದೆಯಲ್ಲ, ಎಲ್ಲ ಎನರ್ಜಿ ನಾವು ಒಳಮುಖವಾಗಿ ಉಪಯೋಗಿಸ್ಕೊಳ್ಳಲ್ಲ. ಎಷ್ಟೊಂದು ಎನರ್ಜಿ ಹೊರಮುಖವಾಗಿ ನಮ್ಮಿಂದ ಹೊರಕ್ಕೆ ಹೋಗ್ತಾ ಇರುತ್ತೆ ಅಂಡ್ ನಾವು ಡ್ರೈನ್ಡ್ ಔಟ್ ಫೀಲ್ ಮಾಡ್ತಾ ಇರ್ತೀವಿ. ಕೆಲವೊಮ್ಮೆ ನೋಡಿ, ಯೋಚನೆ ಮಾಡಿ, ಕೆಲವೊಂದು ಸನ್ನಿವೇಶಗಳಲ್ಲಿ ನೀವು ಫಿಸಿಕಲಿ ಏನು ವರ್ಕ್ ಮಾಡಿರಲ್ಲ, ಆದ್ರೆ ಆ ಒಂದಿಷ್ಟು ಸನ್ನಿವೇಶಗಳು ಅಥವಾ ಕೆಲವೊಂದು ವ್ಯಕ್ತಿಗಳು ಅಥವಾ ಕೆಲವೊಂದು ಪರಿಸ್ಥಿತಿಗಳು ನಿಮ್ಮಿಂದ ಎಷ್ಟು ಶಕ್ತಿಯನ್ನ ಡ್ರೈನ್ ಮಾಡ್ಬಿಡತ್ತೆ ಅಂತಂದ್ರೆ, ಏನೂ ಕೆಲಸ ಮಾಡದೆ ಕೂತ್ರು ನಿಮ್ಗೆ ಅಷ್ಟು ಎಕ್ಸಾಸ್ಟೆಡ್ ಫೀಲ್ ಆಗತ್ತೆ. ಯಾಕಂದ್ರೆ ಇದು ನಮ್ಮ ದೇಹದಲ್ಲಿ ನಡೆಯುವಂತಹ ಸಾಮಾನ್ಯ ಪ್ರಕ್ರಿಯೆ. ಕೆಲವೊಂದಿಷ್ಟು ಸಮಯದಲ್ಲಿ ದೇಹ ಶಕ್ತಿಯನ್ನ ಸ್ಟೋರ್ ಮಾಡ್ಕೊಳ್ಳುವಲ್ಲಿ ವಿಫಲ ಆಗತ್ತೆ. ಆಗ ಆ ಶಕ್ತಿ ಹೊರಮುಖವಾಗಿ ವಾಪಸ್ ಈ ಯೂನಿವರ್ಸಿಗೆ ಡ್ರೈನ್ ಆಗತ್ತೆ. ಆ ಯೂನಿವರ್ಸಿಗೆ, ಆ ಪ್ರಕೃತಿಗೆ ವಾಪಸ್ ಆ ಎನರ್ಜಿ ಡ್ರೈನ್ ಆದಾಗ ನಮ್ಗೇನ್ ಅನ್ಸುತ್ತೆ, ಯಾಕೋ ನಾನು ಕುಗ್ಗಿ ಹೋಗಿದ್ದೇನೆ, ಯಾಕೋ ನನಗೆ ಆಗ್ತಾ ಇಲ್ಲ, ನನ್ನ ಹತ್ರ ಇದನ್ನ ಯಾಕೋ ಗೊತ್ತಿಲ್ಲ, ಏನ್ ಕೆಲಸ ಮಾಡ್ತಾ ಇಲ್ಲ, ಏನಿಲ್ಲ, ಸುಮ್ನೆ ಕೂತ್ರು ಆಯಾಸ ಅನಿಸ್ತಿದೆ ಅನ್ನುವಂಥ ಪರಿಸ್ಥಿತಿಗಳು ಬರುತ್ತೆ. ಸೊ ಇಂತಹ ಎಲ್ಲ ಪರಿಸ್ಥಿತಿಗಳಲ್ಲಿ ಈ ಮುದ್ರೆಗಳು ಅನ್ನುವಂಥದ್ದು ನಮ್ಗೆ ಹೇಗ್ ಸಹಾಯ ಮಾಡುತ್ತೆ, ನಮ್ಮ ಆ ಎನರ್ಜಿ, ನಮ್ಮದೇ ಶಕ್ತಿ ಏನಿದೆ ಅದು ಅನಗತ್ಯವಾಗಿ ಹೊರಕ್ಕೆ ಡ್ರೈನ್ ಆಗದೆ ಇರೋ ತರ ನಮ್ಮೊಳಗೆ ಅದನ್ನ ಸೀಲ್ ಮಾಡಿ ಇಡುವಲ್ಲಿ ಸಹಾಯ ಮಾಡುತ್ತೆ. ಸೊ ಮುದ್ರೆಗಳನ್ನ ನೋಡಿ ಯಾವಾಗ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಪ್ರಶ್ನೆಗಳು ಎಲ್ಲರ ತಲೆಯಲ್ಲೂ ಇರುತ್ತೆ. ಆದ್ರೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನಮ್ಗೆ ಗೊತ್ತಿಲ್ದೇನೂ ನಾವ್ ಎಷ್ಟೋ ಮುದ್ರೆಗಳನ್ನ ಮಾಡ್ತಾ ಇರ್ತೀವಿ. ಈಗ ಉದಾಹರಣೆಗೆ ನಮಸ್ಕಾರ ಅಂತ ಮಾಡಿದ್ವಿ, ಏನದು ನಮಸ್ಕಾರ ಮುದ್ರೆ? ಅದೊಂದು ಆ ಎನರ್ಜಿಯನ್ನ, ಆ ಶಕ್ತಿಯ ಕೇಂದ್ರಗಳನ್ನ ನಮ್ಗೆ ನಮ್ಮ ದೇಹದಲ್ಲಿರುವಂತಹ ಶಕ್ತಿಯನ್ನ ನಾವು ಕಾಪಾಡ್ಕೊಳ್ಳಿಕ್ಕೆ ಇದು ಸಹಾಯ ಆಗುವಂಥದ್ದು. ಹಾಗೆ ಈಗ ಒಬ್ರನ್ನ ನಮಸ್ಕಾರ ಮಾಡ್ತೀವಿ, ಒಬ್ರನ್ನ ನೋಡಿದಾಗ ನಮಸ್ಕಾರ ಯಾಕೆ ಮಾಡ್ತೀವಿ ಅಂತಂದ್ರೆ, ಈ ನಮಸ್ಕಾರ ಮುದ್ರೆ ಅನ್ನುವಂಥದ್ದು ಏನ್ ಮಾಡುತ್ತೆ, ಎಸ್ಪೆಷಲಿ ಅವರಿಂದ ನನಗೆ ಬರುವ ಎನರ್ಜಿಯನ್ನ ಫಿಲ್ಟರ್ ಮಾಡಿ ನನಗ್ ತರುತ್ತೆ. ಅದ್ರಲ್ಲೂ ಹೆಚ್ಚಿನದಾಗಿ ನಾವು ನಮಸ್ಕಾರ ಎಲ್ ಮಾಡ್ತೀವಿ ಹೇಳಿ? ನಮ್ಮ ಹೃದಯದ ಹತ್ರ ಅಲ್ವಾ? ನಮಸ್ಕಾರದ ಸ್ಥಾನ ಇದು. ಹೀಗೂ ಮಾಡೋದ್ ಕಡಿಮೆ, ಹಿಂಗ್ ಮಾಡೋದ್ ಕಡಿಮೆ, ಇನ್ನು ಕೆಲವೊಂದ್ ಸತಿ ಹೀಗ್ ಮಾಡ್ತೀವಿ. ಆದ್ರೆ ಹೆಚ್ಚಿನ ಸತಿ ಮಾಡೋದು ನಮಸ್ಕಾರ ಮುದ್ರೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಇರುವಂಥದ್ದು ಯಾವ ಚಕ್ರ? ಅನಾಹತ ಚಕ್ರ. ಅನಾಹತ ಚಕ್ರ ಹೃದಯದ ಚಕ್ರ, ರಚಕ್ರ ಅಂತ ಕೂಡ ಹೇಳ್ತಾರೆ. ಸೊ ಈ ಅನಾಹತ ಚಕ್ರ ಮೂಲಭೂತವಾಗಿ ನಮ್ಮೆಲ್ಲ ಭಾವನೆಗಳ ಜೊತೆಯಲ್ಲಿ ನಮ್ಮ ಇಮೋಷನ್ಸ್ಗಳ ಬಗ್ಗೆ ಕೆಲಸ ಮಾಡುವಂಥದ್ದು. ಸೊ ಈ ಅನಾಹತ ಚಕ್ರದ ಎದುರು ಹಿಡಿಯೋದು ಯಾಕೆ ಅಂತಂದ್ರೆ, ಎದುರುಗಡೆ ಇರುವಂತಹ ವ್ಯಕ್ತಿ ಆತನಲ್ಲಿ ಏನೇನು ಒಳ್ಳೆಯ ಅಂಶಗಳಿದೆ. ಯೂಶ್ವಲಿ ನಾವು ನಮಸ್ಕಾರ ಮಾಡೋದು ನಮ್ಮಿಂದ ಹಿರಿಯರಿಗೆ ಅಥವಾ ಯಾವ್ದಾದ್ರು ಸಾಧನೆ ಮಾಡಿದವರಿಗೆ ಅಲ್ವಾ, ಹೆಚ್ಚಿನವರಿಗೆ. ಆ ರೀತಿಯ ಆ ಎದುರಿರುವಂತಹ ವ್ಯಕ್ತಿಯಲ್ಲಿ ಯಾವ ಯಾವ ಗುಣಗಳು ನನ್ನನ್ನ ಅಪ್ಲಿಫ್ಟ್ ಮಾಡುವಂಥದ್ದಿದೆಯೋ ಅದೆಲ್ಲವೂ ಈ ಮುದ್ರೆಯ ಮೂಲಕ ಫಿಲ್ಟರ್ ಆಗಿ ನನ್ನ ರಚಕ್ರವನ್ನ ಸೇರಲಿ, ನನ್ನ ಹೃದಯದೊಳಗೆ ಅದು ಮನೆ ಮಾಡ್ಲಿ. ಅದೊಂಥರ ಈ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸೀಡ್ ಹಾಕದ ಹಾಗೆ.
ಆ ರೀತಿಯಾಗಿ ಆಗ್ಲಿ, ಯಾವ ವ್ಯಕ್ತಿನ ಓ ಇವ್ರು ತುಂಬಾ ದೊಡ್ಡ ಮನುಷ್ಯರಂತೆ ಹಿಂಗ್ ಸಾಧನೆ ಮಾಡಿದಾರೆ ಅಂತಂದಾಗ ಅವರನ್ನ ನೋಡಿ ನಾನು ಹಿಂಗ್ ಕೈ ಮುಗಿದ್ರೆ ಆ ವ್ಯಕ್ತಿಯಲ್ಲಿನ ಏನು ಆ ಸಾಧನೆಗೆ ಕಾರಣವಾದ ಅಂಶಗಳು ಅಥವಾ ಆ ವ್ಯಕ್ತಿಯಲ್ಲಿನ ಏನೇನು ಆದರ್ಶಗಳಿದೆ ಅದರ ಒಂದು ಬೀಜ ನನ್ನೊಳಗೆ ಪ್ರವೇಶಿಸಲಿ ಅನ್ನೋ ಕಾರಣಕ್ಕೆ ನಾವು ಮಾಡೋದು. ಇಲ್ಲಿ ಮೂಲಭೂತವಾಗಿ ನೋಡಿದ್ರೆ ನಾವು ನಮಸ್ಕಾರ ಮಾಡೋದು ಅವ್ರಿಗೆ ಖುಷಿ ಆಗ್ಲಿ ಅಂತಲ್ಲ, ಅವರಲ್ಲಿನ ಅಂಶ ನನ್ನೊಳಗೆ ಸೇರ್ಲಿ ಅಂತ. ಆ ಕಾರಣಕ್ಕಾಗಿ ನಾವು ನಮಸ್ಕಾರ ಮಾಡ್ತೀವಿ. ಸೊ ಎಲ್ಲೋ ಒಂದು ಕಡೆ ಈ ಮುದ್ರೆ ಅನ್ನುವಂಥದ್ದು ಫಿಲ್ಟರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಅಂದ್ರೆ ನಮ್ಮ ಸುತ್ತಮುತ್ತಲಿರುವಂತಹ ಎನರ್ಜಿಯಲ್ಲಿ ಯಾವ್ಯಾವ್ದು ನಮಗೆ ಉಪಯುಕ್ತವಾಗದಿದೆಯೋ ಅದನ್ನ ನಾವು ಸ್ವೀಕರಿಸೋ ರೀತಿಯಲ್ಲಿ ಅದನ್ನ ನಮ್ಮೊಳಗೆ ನಾವು ಶೇಖರಿಸಿಟ್ಟುಕೊಳ್ಳಿಕ್ಕೆ ಕೂಡ ಸಹಾಯ ಮಾಡತ್ತೆ. ಹಾಗೆ ಫಿಲ್ಟರ್ ತರ ಕೂಡ ಕೆಲಸ ಮಾಡುತ್ತೆ. ಹಾಗೆ ಈ ಪ್ರಕೃತಿಯಲ್ಲಿ ಇದ್ದಂತಹ ಈಗ ಮಹಾಭೂತಗಳು, ಪಂಚಮಹಾಭೂತಗಳು ಯಾವ್ಯಾವುದು? ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ. ಈ ಮಹಾಭೂತಗಳಿಗೆ ಅನುಗುಣವಾಗಿ ನಮ್ಮ ದೇಹದಲ್ಲಿ ಕೂಡ ಇದು ಪಂಚಮಹಾಭೂತಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಬೆರಳುಗಳು ಯಾವ್ಯಾವ್ದು? ಇದು ಅಗ್ನಿ ತತ್ವ. ನಮ್ಮ ಹೆಬ್ಬೆರಳು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ? ಅಗ್ನಿ ತತ್ವವನ್ನ, ಫೈರ್ ಎಲಿಮೆಂಟ್ ಅನ್ನ. ಹಾಗೆ ತೋರ್ಬೆರಳು ವಾಯು ತತ್ವ, ಗಾಳಿ ತತ್ವ ಅಥವಾ ಏರ್ ಎಲಿಮೆಂಟ್ ಅನ್ನ ಈ ತೋರ್ಬೆರಳು ರೆಪ್ರೆಸೆಂಟ್ ಮಾಡುತ್ತೆ. ಮಧ್ಯದ ಬೆರಳು ಆಕಾಶ ತತ್ವ, ಸ್ಪೇಸ್, ಆಕಾಶ ತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಉಂಗುರು ಬೆರಳು ಭೂಮಿ, ಪೃಥ್ವಿ ತತ್ವವನ್ನ, ಭೂಮಿಯನ್ನ, ಅರ್ತ್ ಎಲಿಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಕಿರುಬೆರಳು ಜಲ, ವಾಟರ್ ಎಲಿಮೆಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಈ ಕೈಯನ್ನ ನೋಡಿ, ಮುದ್ರೆಗಳಲ್ಲಿ ಕೆಲವೊಂದಿಷ್ಟು ಮುದ್ರೆಗಳು ಹೀಗೆ ಒಳಮುಖವಾಗಿ ನಾವು ಮಾಡೋದಿರತ್ತೆ, ಕೆಲವೊಂದಿಷ್ಟು ಮುದ್ರೆಗಳು ಹೊರಮುಖವಾಗಿ ಅಥವಾ ಹೀಗೆ, ಅಂದರೆ ಕೈಯ ಹಿಂಭಾಗದ ಕೆಲವು ಅಂಗಗಳಿಗೆ ನಾವು ಪ್ರೆಷರ್ ಮಾಡುವಂಥ ಪಾಯಿಂಟ್ಸ್ಗಳಿರತ್ತೆ ಅಲ್ವಾ. ಈಗ ಉದಾಹರಣೆಗೆ ನೋಡಿ, ಇದು ಚಿನ್ಮುದ್ರೆ, ಜ್ಞಾನ ಮುದ್ರೆ. ಅದೇ ನಾವು ಹೀಗೆ ಹಿಡಿದ್ರೆ ವಾಯು ಮುದ್ರೆ. ಇಲ್ಲಿ ನಾನು ನೋಡಿ ಹೀಗಿಟ್ಟಾಗ ಈ ಒಳಭಾಗದ ಸರ್ಕಲ್ ಇದು, ಅದೇ ನಾನು ಹೀಗಿಟ್ಟಾಗ ಈ ಹಿಂಭಾಗಕ್ಕೆ ನಾನು ಪ್ರೆಷರ್ ಅನ್ನ ಕೊಡ್ತಾ ಇರುವಂಥದ್ದು. ಹಾಗೆ ಇಲ್ಲಿ ನೋಡಿ, ಹೀಗೆ ಇಟ್ಟರೆ ಇದು ಜಲಮುದ್ರೆ, ಅದೇ ನಾನು ಹೀಗೆ ಇಟ್ಟಾಗ ಇದು ವಾರುಣಿ ಮುದ್ರೆ. ಗೊತ್ತಾಯ್ತಾ? ಹೀಗೆ ನಾನು ತುದಿಯಲ್ಲಿ ಈ ತರ ಇಟ್ಟರೆ ಇದು ಪೃಥ್ವಿ ಮುದ್ರೆ, ಅದನ್ನೇ ನಾನು ಹೀಗೆ ಇಟ್ಟಾಗ ಇದು ಸೂರ್ಯ ಮುದ್ರೆ. ಹೀಗೆ ನಮ್ಮ ಈ ಭಾಗದ ಹಸ್ತದ ಒಳಭಾಗ ಏನಿದೆ ಇದು ನಮ್ಮ ದೇಹದ ಒಳಗಿನ ಅಂಗಾಂಗಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹಸ್ತದ ಹಿಂಭಾಗ ಏನಿದೆ ಇದು ನಮ್ಮ ಬ್ರೇನ್ ಮತ್ತು ಸ್ಪೈನಲ್ ಕಾಲಮ್ ಹಾಗೂ ನಮ್ಮ ನರ್ವಸ್ ಸಿಸ್ಟಮ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಉದಾಹರಣೆಗೆ ದೇಹದಲ್ಲಿನ ಜಲತತ್ವದ ವ್ಯತ್ಯಾಸಕ್ಕೆ ನಾನು ಇದನ್ನಿಟ್ರೆ ಕಿಡ್ನಿ ರಿಲೇಟೆಡ್ ಫಂಕ್ಷನ್ಸ್ ಅಲ್ಲಿ ವಾರುಣಿ ಮುದ್ರೆಯನ್ನ ಇಡುವಂಥದ್ದು.
ಈಗ ಪೃಥ್ವಿ ನಮ್ಮ ದೇಹದಲ್ಲಿ ಒಂದು ಕನ್ಸಿಸ್ಟೆನ್ಸಿ ಇರಲಿ, ಗುರುತ್ವ ಇರಲಿ, ಪೃಥ್ವಿಯ ತರ ನಮಗೆ ಒಂದು ಸ್ಟೆಬಿಲಿಟಿ ಸಿಗ್ಲಿ ಅಂತ ನಾನು ಮಾಡುವಾಗ ಪೃಥ್ವಿ ಮುದ್ರೆಯನ್ನ ಮಾಡಿದ್ರೆ, ಅದೇ ನನ್ನ ನರ್ವಸ್ ಸಿಸ್ಟಮ್ ರಿಲೇಟೆಡ್ ನನ್ನ ಮೆಟಬಾಲಿಕ್ ಆಕ್ಟಿವಿಟೀಸ್ ಚೆನ್ನಾಗಾಗ್ಲಿ, ಬ್ರೈನ್ ಮತ್ತೆ ಗಟ್ ಬ್ರೈನ್ ಸಂಬಂಧಗಳು ಚೆನ್ನಾಗಾಗ್ಲಿ ಅಂತ ಮಾಡುವಾಗ ಸೂರ್ಯ ಮುದ್ರೆ. ಹೀಗೆ ನಮ್ಮ ದೇಹದಲ್ಲಿ ಆಗುವಂತಹ ಈ ಮುದ್ರೆಗಳು ಫಿಲ್ಟರ್ ತರ ಕೆಲಸ ಮಾಡುತ್ತೆ, ಶಕ್ತಿಯ ವಿನಿಮಯಕ್ಕಾಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲದೆ ಒಂಥರ ಸ್ವಿಚ್ಗಳಿದ್ದ ಹಾಗೆ, ಹೇಗೆ ನಾನೀಗ ನೋಡಿ ಒಂದೊಂದು ಸ್ವಿಚ್ ಹಾಕಿದಾಗ ಒಂದೊಂದು ಲೈಟ್ಸ್ ಆನ್ ಆಗತ್ತೋ, ಅದೇ ತರ ಒಂದೊಂದು ಮುದ್ರೆಗಳು ನಮ್ಮ ದೇಹದ ಕೆಲವೊಂದಿಷ್ಟು ಅಂಗಾಂಗಗಳನ್ನ ಟ್ರಿಗರ್ ಮಾಡುತ್ತೆ ಅಥವಾ ಆ ಅಂಗಾಂಗಗಳನ್ನ ಸ್ಟಿಮ್ಯುಲೇಟ್ ಮಾಡೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಹಾಗೆ ಈ ಮುದ್ರೆಗಳು ಸ್ವಿಚ್ಗಳ ತರ ಕೂಡ ಕೆಲಸ ಮಾಡುತ್ತೆ. ಸೊ ಈಗ ಹೇಳ್ತಾರೆ, ಈಗ ಇಂಥ ಮುದ್ರೆ ಹಾಕಿ ಕೂತ್ಕೊಳ್ಳಿ, ಹೀಗೆ ಕೂತ್ಕೊಳ್ಳಿ, ಅದನ್ನ ಮಾಡಿ ಅಂದಾಗ ಅದು ಹೇಗೆ ಹೆಲ್ಪ್ ಆಗತ್ತೆ? ಹಾಗಿದ್ರೆ ಮುದ್ರೆ ಮಾಡೋದು ಕೈಯಲ್ಲಿ, ಬದಲಾವಣೆ ಆಗೋದು ಒಳಗಡೆಯಲ್ಲಿ, ಅದು ಹೇಗಪ್ಪ ಸಾಧ್ಯ ಅಂತ. ಯಾಕೆ ಅಂತಂದ್ರೆ ನಮ್ಮ ಕೈಯಲ್ಲಿ ಈಗ ಏನು ಇಲ್ಲಿ ನಾವು ಚಕ್ರಗಳು ನಿಮ್ಗೆಲ್ಲ ಗೊತ್ತೇ ಇದೆ, ಸಪ್ತ ಚಕ್ರಗಳು ಅಂತ ಹೇಳುವಂಥದ್ದು ಎನರ್ಜಿ ಬಾಲ್ಸ್ಗಳಿದ್ದ ಹಾಗೆ ಇವೆಲ್ಲ ಸಪ್ತ ಚಕ್ರಗಳು, ಮೇನ್ ಮೇನ್ ಎನರ್ಜಿ ಜಂಕ್ಷನ್ಸ್ಗಳಾಯ್ತಾ. ನಮ್ಮ ಈ ಸಹಸ್ರಾರದಿಂದ ಹಿಡಿದು ಮೂಲಾಧಾರದ ತನಕನೂ ಇವೆಲ್ಲ ಎನರ್ಜಿ ಜಂಕ್ಷನ್ಸ್ಗಳು. ಈ ಸರ್ಕಲ್ ಇದ್ದ ಹಾಗೆ ಎಲ್ಲಿ ನಾಲ್ಕು ನಾಲ್ಕು ರೋಡ್ಗಳು ಬಂದು ಸೇರಿ ಸರ್ಕಲ್ ಆಗಲ್ವಾ, ಅದೇ ತರ ನಮ್ಮ ದೇಹದಲ್ಲಿ ಎನರ್ಜಿ ಜಂಕ್ಷನ್ಸ್ಗಳಿದ್ದ ಹಾಗೆ ಈ ಚಕ್ರ ಪಾಯಿಂಟ್ಸ್ಗಳು. ಆದ್ರೆ ಅದೇ ರೀತಿಯಾಗಿ ನಮ್ಮ ಕೈ ಬೆರಳುಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ಕೈ ಬೆರಳಿನ ತುದಿಗಳಲ್ಲಿ, ಕಾಲ್ ಬೆರಳಿನ ಕಾಲ್ ಪಾದದ ಅಡಿಯಲ್ಲಿ ಮತ್ತು ಕಾಲ್ ಬೆರಳುಗಳ ತುದಿಯಲ್ಲಿ ಸೂಕ್ಷ್ಮ ಚಕ್ರಗಳಿರತ್ತೆ. ನಮ್ಮ ದೇಹದಲ್ಲಿರೋದು ಇದು ಏಳೇ ಚಕ್ರ ಅಲ್ಲ, ಇದು ಮುಖ್ಯವಾದ 7 ಚಕ್ರಗಳು. ಬಟ್ ಅದರ ಹೊರತಾಗಿ ಸೂಕ್ಷ್ಮ ಚಕ್ರಗಳು ನಮ್ಮ ಕೈ ಬೆರಳು ಹಾಗೂ ಕಾಲ್ ಬೆರಳ ತುದಿಯಲ್ಲಿ, ಕಾಲ್ ಪಾದದ ಅಡಿಯಲ್ಲಿ ಇರುತ್ತೆ. ನೀವು ಅಕ್ಯುಪ್ರೆಷರ್ ಸೈನ್ಸ್ ಅಲ್ಲೂ ಕೇಳಿರ್ಬೋದು, ಇದು ಅದು ಅಕ್ಯುಪ್ರೆಷರ್ ಪಾಯಿಂಟ್ ಅಂತೆಲ್ಲ ಹೇಳ್ತಾರೆ. ಅಂಡ್ ಅದು ಹೇಗೆ ವರ್ಕ್ ಆಗತ್ತೆ ಅಂತಂದ್ರೆ,
ಮೇಡಮ್, ಈಗ ಕಲರ್ ಥೆರಪಿ ಅಂತ ಏನೋ ಶುರು ಮಾಡಿದ್ದಾರೆ.
ಅಂಥದ್ದೆಲ್ಲ ಏನೇನು ಇದಿದೆ ಆ ಎಲ್ಲ ಅಂಶಗಳು ಮೇನ್ಲಿ ಈ ಮರ್ಮಗಳ ಮೇಲೆ, ಮರ್ಮ ಪಾಯಿಂಟ್ಸ್ಗಳ ಮೇಲೆ ಹೇಳುವಂಥದ್ದು. ಸೊ ಈ ಮರ್ಮಾಂಗಗಳನ್ನ ಹೇಳುವಾಗ ಹಾಗೆ ಚಕ್ರಗಳ ಬಗ್ಗೆ ಹೇಳುವಾಗ ನೋಡಿ, ನಾವು ಗುರು ಹಿರಿಯರನ್ನ ನಮಸ್ಕಾರ ಮಾಡುವಾಗ ಅವರ ಪಾದಕ್ಕೆ ನಾವು ನಮ್ಮ ಕೈಯನ್ನಿಟ್ಟು, ಯಾಕೆ ಕೈಯನ್ನ ಇಡ್ತೀವಿ? ಯಾಕಂದ್ರೆ ಕೈಯಲ್ಲಿರುವ ಸೂಕ್ಷ್ಮ ಚಕ್ರಗಳಿಂದ ಆ ಎನರ್ಜಿಯನ್ನ ನಾವು ಪಡೆದುಕೊಳ್ಳಿಕ್ಕೆ. ಹಾಗೆ ಅವರು ಹಿರಿಯರು ನಮ್ಗೆ ಆಶೀರ್ವಾದ ಮಾಡುವಾಗ ಅವರ ಕೈಯನ್ನ ನಮ್ಮ ತಲೆ ಮೇಲೆ ಹೀಗೆ ಇಡುವಂಥದ್ದು, ಇದ್ ಮಾಡುವಂಥದ್ದು ಯಾಕೆ? ಯಾಕಂದ್ರೆ ಈ ಕೈಯಲ್ಲಿರುವಂತಹ ಸೂಕ್ಷ್ಮ ಚಕ್ರಗಳಿಂದ ನಾವು ಎನರ್ಜಿಯನ್ನ ರೇಡಿಯೇಟ್ ಮಾಡ್ತೀವಿ, ಎನರ್ಜಿಯನ್ನ ಕೊಡುವಂಥ ಸಾಧ್ಯತೆ ಇರುತ್ತೆ. ಅಂಡ್ ಇದನ್ನ ನಾವು ಅಭಯ ಮುದ್ರೆ ಅಂತ ಹೇಳ್ತೀವಿ. ಅಭಯ ಮುದ್ರೆ ಅಂತ ಇದು ಬರೀ ಕೈಯನ್ನು ಹಿಂಗ್ ಮಾಡ್ತೀವಲ್ಲ, ಇದರ ಮುದ್ರೆ ಹೆಸರು ಅಭಯ ಮುದ್ರೆ. ಸೊ ಈ ಅಭಯ ಮುದ್ರೆಯಿಂದಾಗಿ ನಾವೇನ್ ಮಾಡ್ಬೋದು, ಎನರ್ಜಿಯನ್ನ ಒಂದೇ ನೀಡೋದಕ್ಕೆ ಅಥವಾ ಎನರ್ಜಿಯನ್ನ ಪಡೆಯೋದಕ್ಕೆ, ಎರಡಕ್ಕೂ ಈ ಅಭಯ ಮುದ್ರೆಯನ್ನ ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹೀಗೆ ನಮ್ಮ ದೇಹದಲ್ಲಿನ ಪ್ರತಿ ಅಂಗಾಂಗಕ್ಕೂ ಒಂದೊಂದು ರೀತಿಯ ಮುದ್ರೆಗಳ ಬಗ್ಗೆ ಆ ಸ್ವಿಚ್ಗಳ ತರ ವರ್ಕ್ ಆಗತ್ತೆ. ಆದ್ರೆ ಹೇಗೆ ನೋಡಿ, ಈಗ ನಂಗೆ ಈ ರೂಮಲ್ಲಿ ಲೈಟ್ ಬೇಕು ಅಂದಾಗ ನಾನು ಒಟ್ರಾಶಿ ಎಲ್ಲಾ ಸ್ವಿಚ್ ಅನ್ನ ಹಚ್ಚಿಡೋದು ಅನವಶ್ಯಕ.
ಅಲ್ವಾ? ಈಗ ಇಡೀ ಫ್ಲೋರಲ್ಲಿರೋ ಎಲ್ಲಾ ಸ್ವಿಚ್ ಆನ್ ಮಾಡೋದ್ ಬೇಕಾಗಲ್ಲ. ನನಗೆ ಈ ರೂಮಿಗೆ ಲೈಟ್ ಬೇಕಂತಂದ್ರೆ ಈ ರೂಮಿನ ಲೈಟಿಗೆ ಸಂಬಂಧಪಟ್ಟ ಸ್ವಿಚ್ ಆನ್ ಮಾಡಿದ್ರಷ್ಟೇ ಸಾಕಾಗತ್ತೆ. ಇಲ್ಲ ನಾನು ಎಲ್ಲದಕ್ಕೂ ಆನ್ ಮಾಡ್ತೀನಿ ಅಂದ್ರೆ ಏನಾಗತ್ತೆ, ಆಗ ಶಕ್ತಿಯ ಅನಗತ್ಯ ವ್ಯಯ ಆಗತ್ತೆ ಅಲ್ವಾ? ಈಗ ನಾನು ಇರೋದು ಇಲ್ಲಿ ಮಾತ್ರ, ಆದ್ರೆ ಇಡೀ ಮನೆ ಎಲ್ಲಾ ಲೈಟ್ ಅನ್ನ ಹಚ್ಚಿಟ್ರೆ ಏನ್ ಅಂತಾರೆ, ಯಾಕೆ ಪೋಲು ಮಾಡ್ತೀಯಾ, ವಿದ್ಯುತ್ ಶಕ್ತಿಯನ್ನ ಪೋಲ್ ಮಾಡೋದು ಯಾಕೆ ಅಂತ ಹೇಳ್ತೀವಿ. ಹಾಗೇನೆ ಎಲ್ಲರೂ ಕೂಡ ಎಲ್ಲಾ ಮುದ್ರೆಗಳನ್ನ ಮಾಡೋದಕ್ಕೆ ನಾನ್ ಸ್ಪೆಸಿಫಿಕಲಿ ಯಾಕೆ ಬೇಡ ಅಂತ ಹೇಳ್ತೀನಿ ಅಂತಂದ್ರೆ, ಅದು ಕೆಲವೊಮ್ಮೆ ನಿಮ್ಮ ದೇಹದಲ್ಲಿ ಅನಗತ್ಯವಾದ ಶಕ್ತಿಯ ವ್ಯಯವನ್ನ ಮಾಡುತ್ತೆ. ಸೊ ಮುದ್ರೆ ಈಗ ನೋಡಿ, ಈಗ ನೀವೊಂದ್ 10 ವಿಡಿಯೋ ನೋಡಿದ್ರೆ, ಬೇರೆ ಬೇರೆದ್ ಬಿಡಿ, ನಾನೇ ಹೇಳಿರೋ ಈಗ 10 ವಿಡಿಯೋಸ್ ನೋಡಿದ್ರೆ ಆ 10 ವಿಡಿಯೋದಲ್ಲಿ ಹೇಳಿರೋ ಅಂಶನೂ ನಿಮಗೆ ಬೇಕು ಅನ್ಸುತ್ತೆ. ಒಂದ್ ವಿಡಿಯೋದಲ್ಲಿ ಹೇಳಿರ್ತೀನಿ ನೆನಪಿನ ಶಕ್ತಿಗೆ ಒಳ್ಳೇದು ಅಂತ, ನಿಮ್ಗೆ ಅನ್ಸುತ್ತೆ ಓ ಹೌದು ಇದು ನನಗ್ ಮಾಡ್ಬೇಕು ಅಂತ. ಇನ್ನೊಂದ್ ವಿಡಿಯೋದಲ್ಲಿ ವೇಟ್ ಲಾಸಿಗೆ ಒಳ್ಳೇದು ಅಂತೀನಿ, ಹೌದು ಬೇಕು. ಇನ್ನೊಂದ್ ವಿಡಿಯೋದಲ್ಲಿ ಡೈಜೆಷನ್ ಚೆನ್ನಾಗಾಗತ್ತೆ ಅಂತ ಹೇಳಿರ್ತೀನಿ, ಅದು ನಿಮಗ್ ಬೇಕು ಅನ್ಸುತ್ತೆ. ಸೊ ಈಗ ನೀವು ಕೇವಲ ಮುದ್ರೆ ಬೆನಿಫಿಟ್ಸ್ ಅಷ್ಟೇ ಈಗ ಒಂದ್ ಪುಸ್ತಕ ತೆಗೆದು ಓದಿದ್ರೆ ಎಲ್ಲಾ ಬೆನಿಫಿಟ್ಸ್ಗಳು ನಿಮಗ್ ಬೇಕು ಅಂತಾನೆ ಅನ್ಸುತ್ತೆ, ಯಾರಿಗ್ ಬೇಡ ಅನ್ಸುತ್ತೆ ಅಲ್ವಾ? ಅವಾಗ ನಾವೇನ್ ಮಾಡ್ತೀವಿ, ಎಲ್ಲಾದನ್ನು ಮಾಡಕ್ ಹೋಗ್ತೀವಿ. ಅವಾಗ ಏನಾಗತ್ತೆ, ಬೇರೆ ಬೇರೆ ಕಡೆಯಲ್ಲಿ ಹೊಂಡ ತೋಡ್ದ ಹಾಗೆ ಡೈಲಿ ನಾನ್ ಬಾವಿ ತೋಡ್ತಿದ್ದೀನಿ, ಆದ್ರೆ ಏನ್ ಮಾಡ್ತಿದ್ದೀನಿ, 150 ಹೊಂಡ ತೋಡ್ತಿದ್ದೀನಿ. ಯಾವ್ದ್ರಲ್ಲಿ ನೀರ್ ಬರುತ್ತೆ, ಯಾವಾಗ ನೀರ್ ಬರುತ್ತೆ ದೇವ್ರಿಗೆ ಗೊತ್ತು. ಅದೇ ನಾನು ಒಂದೇ ಕಡೆ ಇಲ್ಲಿ ನೋಡಿ 150 ಬೇರೆ ಬೇರೆ ಹೊಂಡ ತೋಡ್ಲಿಕ್ಕೆ ನಾನು ಹಾಕುವ ಶಕ್ತಿಯನ್ನ ಒಂದೇ ಹೊಂಡದಲ್ಲಿ ಹಾಕಿದಿದ್ರೆ ಏನಾಗ್ತಿತ್ತು, ನೀರು ಬರ್ತಿತ್ತು ಆ ಬಾವಿಯಲ್ಲಿ. ಹಾಗೆ ಮುದ್ರೆಯಲ್ಲೂ ಕೂಡ ಒಂದು ಪ್ರಿಸ್ಕ್ರಿಪ್ಷನ್ ಅಂತ ಪಡೆದುಕೊಂಡು ನೀವು ಮಾಡಿ ಅಂತ ನಾನು ಹೇಳೋದು ಯಾಕೆ ಅಂತಂದ್ರೆ, ನೀವು ನಮ್ಮನ್ನ ಕನ್ಸಲ್ಟ್ ಮಾಡಿ ನಿಮ್ಮ ದೇಹಕ್ಕೆ ನಿಮ್ಮ ಪ್ರಕೃತಿಗೆ ಯಾವ್ದು ಸೂಕ್ತ ಅನ್ನೋದು ಕೇಳಿ ತಿಳ್ಕೊಂಡು ನೀವು ಮಾಡಿದ್ರೆ ಅದು ನಿಮಗೆ ಬೇಗ ಫಲಪ್ರದವಾಗತ್ತೆ. ಅಥವಾ ಯಾವ ಸ್ವಿಚ್ ಹಾಕ್ಬೇಕು ಅನ್ನೋದನ್ನ ನಾವು ನಿಮ್ಗೆ ಹೇಳಿಕೊಟ್ರೆ ನಿಮ್ಮಲ್ಲಿ ರಿಕವರಿ ಇನ್ನ ಫಾಸ್ಟ್ ಆಗಿ ಎಕ್ಸ್ಪೆಕ್ಟ್ ಮಾಡಬಹುದು ನಾವು. ಹಾಗಾಗಿ ಮುದ್ರೆಯನ್ನ ದಯವಿಟ್ಟು, ಈ ಚಿನ್ಮುದ್ರೆ ಅಂತ ಮುದ್ರೆ ಯೂನಿವರ್ಸಲ್, ಎಲ್ಲರೂ ಮಾಡಬಹುದು, ಏನೂ ತೊಂದರೆ ಇಲ್ಲ, ಏನೂ ತೊಂದರೆ ಅದರಿಂದ ಆಗೋದಿಲ್ಲ ಹೆಚ್ಚಿನ ಪಕ್ಷದಲ್ಲಿ. ಆದ್ರೆ ಯಾವ್ದಾದ್ರೂ ಈಗ ನಿಮ್ಮ ರೋಗಕ್ಕನುಗುಣವಾದಂತಹ ಮುದ್ರೆ ಮಾಡೋದಾದ್ರೆ ದಯವಿಟ್ಟು ನಿಮ್ಮ ಹತ್ರದ ayurveda ವೈದ್ಯರನ್ನ ಸಂಪರ್ಕ ಮಾಡಿ ಕನ್ಸಲ್ಟೇಷನ್ ಪಡ್ಕೊಂಡು ಅವರ ಒಂದು ಸಜೆಷನ್ ನಂತರವೇ ಮಾಡಿ ಅಂತ. ಇಲ್ಲದಿದ್ರೆ ಆಯ್ತು, ವ್ಯತಿರಿಕ್ತ ಆಗ್ಬಾರ್ದು ನಿಮ್ಮ ಪ್ರಕೃತಿಗೆ.
ವ್ಯತಿರಿಕ್ತವಾಗಿ.
ಮತ್ತೆ ಎಲ್ಲ ಅತಿನೂ ಆಗ್ಬಾರ್ದು, ಎಲ್ಲದನ್ನು ಮಾಡ್ತೀನಿ ಕೂತ್ಕೊಂಡಂತ ಇಲ್ಲ. ಇಲ್ಲ ಯಾವ್ದೋ ಒಂದ್ ನೋಡ್ದೆ, ವಾಯು ಮುದ್ರೆ, ನನಗಿದು ಬೇಕು ಅಂತ ಅನ್ಸಿದ್ರೆ ಕನಿಷ್ಠ 48 ದಿನಗಳ ಕಾಲ ವಾಯು ಮುದ್ರೆ ಒಂದನ್ನೇ ಮಾಡಿ, ಬೇರೆದೆಲ್ಲ ಮಾಡ್ತಾ ಕೂತ್ಕೋಬೇಡಿ. ಒಂದ್ ಸ್ವಲ್ಪ ಹೊತ್ತು ಈ ಮುದ್ರೆ ಮಾಡೋದು, ಇನ್ನೊಂದ್ ಸ್ವಲ್ಪ ಹೊತ್ತು ಆ ಮುದ್ರೆ ಹೊತ್ತು ಮಾಡೋದು, ಏನಾಗತ್ತೆ? ಈಗ ಮುದ್ರೆಯನ್ನಷ್ಟೇ ನೀವು ಔಷಧಿಯಾಗಿ ಬಳಸ್ಬೇಕು ಅಂತಂದ್ರೆ ಈಗ ಔಷಧಿ ರಹಿತ ಚಿಕಿತ್ಸಾ ಪದ್ಧತಿ ಅಂತ ಇದೆ. ಸೊ ಔಷಧಿ ರಹಿತ ಚಿಕಿತ್ಸಾ ಪದ್ಧತಿಯಲ್ಲಿ ನಿಮಗದ್ರ ಫಲ ಸಿಗ್ಬೇಕಂದಾಗ ಅದನ್ನ ಕನಿಷ್ಠ ಒಂದು ಮುಹೂರ್ತ ಕಾಲ ಮಾಡ್ಬೇಕು ಅಂತ ಇದೆ. ಒಂದು ಮುಹೂರ್ತ ಅಂದ್ರೆ 48 ನಿಮಿಷಗಳು. ಕನಿಷ್ಠ 48 ನಿಮಿಷ ಒಂದು ಮುದ್ರೆಯನ್ನ ಕನಿಷ್ಠ 48 ದಿವಸ ಯಾವುದೇ ಮಧ್ಯೆ ಗ್ಯಾಪ್ ಇಲ್ಲದೆ ನೀವು ಮಾಡಿದಾಗ ನಿಮಗದ್ರಿಂದ ಒಂದು ಪ್ರತಿಫಲವನ್ನ ಅಪೇಕ್ಷೆ ಮಾಡಬಹುದು ಅಂತ. ಗೊತ್ತಾಯ್ತಾ? ನಾವೆಲ್ಲದನ್ನು 5-5 ನಿಮಿಷ 5-5 ನಿಮಿಷ 5-5 ನಿಮಿಷ ಅಂತ ಎಲ್ಲ ಮಾಡ್ತಾ ಹೋದ್ರೆ 48 ದಿನ ಬಿಟ್ಟು 48 ತಿಂಗಳಾದ್ರೂ ಕೂಡ ನಮ್ಗೆ ಯಾವ್ದ್ರಲ್ಲೂ ಪ್ರತಿಫಲ ಸಿಗದೆ ಹೋಗ್ಬೋದು. ಆವಾಗ ನಾವೇನ್ ಹೇಳ್ತೀವಿ, ನಾನೆಲ್ಲ ಮಾಡ್ದೆ ಮೇಡಮ್, ಯೋಗ ಮಾಡ್ದೆ, ಪ್ರಾಣಾಯಾಮ ಮಾಡ್ದೆ, ಮುದ್ರೆ ಮಾಡ್ದೆ, ನನಗ್ ಮಾತ್ರ ಹುಷಾರೇ ಆಗ್ಲಿಲ್ಲ ಅಂತ ನಾವ್ ಹೇಳ್ತೀವಿ. ಯಾಕೆಂತಂದ್ರೆ ಆ ಮಾಡಿರುವ ರೀತಿಯಲ್ಲಿ ಏನಾದ್ರೂ ಒಂದು ಚಿಕ್ಕ ಪುಟ್ಟ ಅಂಶಗಳಲ್ಲಿ ವ್ಯತಿರಿಕ್ತವಾದಂತಹ ಅಭ್ಯಾಸ ನಾವು ಮಾಡಿರ್ತೀವಿ. ಹಾಗಾಗಿ ಮುದ್ರೆಯನ್ನ ಅರಿತುಕೊಂಡು ನಾವು ಮಾಡ್ಬೇಕಂದಾಗ ನಿಮ್ಮ ನಿಮ್ಮ ದೇಹಕ್ಕನುಗುಣವಾಗಿ, ಅಥವಾ ನಿಮ್ಗೆ ಯಾವ್ದೋ ಒಂದ್ ನೋಡಿದಾಗ ಇದು ನನಗ್ ಬೇಕಂತ ಅನ್ಸಿದ್ರೆ ಅದು ಒಂದನ್ನೇ ಮಾಡಿ, ಬೇರೆ ಎಲ್ಲ ಬಿಟ್ಬಿಡಿ. ಯಾಕಂತಂದ್ರೆ ಈಗ ನೋಡಿ, ಈಗ ವಾಯು ಮುದ್ರೆ ಅಂತ ಅಂದ್ರೆ ಉದಾಹರಣೆ ನಿಮ್ಗೆ ಅದನ್ನ ಕೇಳುವಾಗ ಇದು ನನಗ್ ಬೇಕು ಅಂತ ಅನ್ನಿಸ್ತು ಅಂತಂದ್ರೆ ಆ ವಾಯು ಮುದ್ರೆ ಮಾತ್ರ ಮಾಡಿದ್ರು ಸಹ ವಾಯುವಿಗೆ ಎಂತ ಶಕ್ತಿ ಇದೆ? ಪಿತ್ತಂ ಪಂಗು ಕಫಂ ಪಂಗು ಪಂಗವೋ ಮಲಧಾತವಃ ವಾಯುನ ಯತ್ರ ನೀಯಂತೆ ತತ್ರ ಗಚ್ಚಂತಿ ಮೇಘವತ್ ಅಂತ ಹೇಳ್ತಾರೆ. ಅಂದ್ರೆ ಪಿತ್ತದೋಷಕ್ಕೂ ಕೈಕಾಲಿಲ್ಲ ಅಂತೆ, ಕುಂಟು ಅದು. ಕಫದೋಷಕ್ಕೂ ಕೈಕಾಲಿಲ್ಲ, ಧಾತುಗಳಿಗೆ ಮಲಗಳಿಗೂ ಕೈಕಾಲುಗಳಿಲ್ಲ, ಅವೆಲ್ಲ ಲೇಮ್ ಅಂದ್ರೆ ಕೈಕಾಲುಗಳು ಇಲ್ಲದಿರುವಂಥದ್ದು. ವಾಯುನ ಯತ್ರ ನೀಯಂತೆ, ವಾತದೋಷ ಎಲ್ಲಿ ಕಳಸತ್ತೋ ಅಲ್ಲಿಗೆ ಹೋಗತ್ತೆ ಅವು ಅಂತ. ಹೇಗೆ ಮೇಘವತ್ ಅಂತ ಮೇಘದ ಉದಾಹರಣೆಯನ್ನ ಕೊಡ್ತಾರೆ. ಹೇಗೆ ಮೋಡಗಳು ನೋಡಿ, ಇವತ್ ಮಧ್ಯಾಹ್ನ ನೋಡಿದ್ರೆ ಎಷ್ಟು ಚೆನ್ನಾಗಿ ಬಿಸಿಲಿತ್ತು, ಇಲ್ಲಿ ಮೋಡವೇ ಇರ್ಲಿಲ್ಲ, ಎಲ್ಲೋ ಇತ್ತೇನೋ ಮೋಡ. ಆದ್ರೆ ಒಂದು ಗಾಳಿ ಬಂತು, ಮೋಡಗಳೆಲ್ಲ ಈ ಕಡೆ ಬಂದ್ವು, ಚೆನ್ನಾಗಿ ನಾವೆಲ್ಲ ಬಿಸಿಲಿಗೆ ಔಷಧಿ ಎಲ್ಲ ಹಾಕೊಂಡಿದ್ವಿ, ಜೋರಾಗಿ ಮಳೆ ಬಂತು ಒಂದೇ ಸತಿಗೆ. ಹಾಗೆ ವಾತದೋಷದ ಸಾಮರ್ಥ್ಯವನ್ನ ಈ ರೀತಿಯಾಗಿ ಈ ಶ್ಲೋಕ ಎಕ್ಸ್ಪ್ಲೇನ್ ಮಾಡುತ್ತೆ. ವಾಯುನಾ ಯತ್ರ ನೀಯಂತೆ ತತ್ರ ಗಚ್ಚಂತಿ ಮೇಘವತ್, ವಾತದೋಷ ಎಲ್ಲಿ ತಳ್ಳತ್ತೋ ಅಲ್ಲಿ ಹೋಗತ್ತೆ ಈ ದೋಷಗಳೆಲ್ಲ. ಮೋಡಗಳು ಹೇಗೆ ತಳ್ಳಿ ಎಲ್ಲಿ ಮಳೆ ಆಗತ್ತೆ ಹೇಳಕ್ಕಾಗಲ್ಲ ಅಲ್ವಾ? ಅದೇ ತರ ನಮ್ಮ ದೇಹದಲ್ಲಿ ದೋಷಗಳು ಹಾಗೂ ಧಾತುಗಳ ಕೆಲಸ ಕೂಡ. ಸೊ ನೀವು ಈಗ ಒಂದು ಉದಾಹರಣೆ ಕೊಟ್ಟಿದ್ದೀಗ, ಒಂದು ಈಗ ವಾಯು ಮುದ್ರೆ ಅಂತ ಮಾಡಿದಾಗ ನಿಮ್ಗೆ ಬೇರೆ ಪಿತ್ತದ್ದು ಕಫದ್ದು ಬೇರೆದೆಲ್ಲ ಕೇಳಿದಾಗ ಓ ಇದು ಬೇಕು ಇದು ಬೇಕಂತ ಅನ್ಸಿದ್ರು ಒಂದ್ ಸ್ವಲ್ಪ ದಿನ ತಾಳ್ಮೆಯಿಂದ ವಾಯು ಮುದ್ರೆ ಮಾತ್ರ ಮಾಡಿ. ಅವಾಗ ಏನಾಗತ್ತೆ, ವಾತದೋಷ ಬ್ಯಾಲೆನ್ಸ್ಗೆ ಬಂದ್ರೆ, ವಾತದೋಷದ ಒಂದು ಶಕ್ತಿ ವಿನಿಮಯ ಸರಿಯಾಗಿ ಆಗಕ್ಕೆ ಶುರುವಾದ್ರೆ ಅದೇನ್ ಮಾಡುತ್ತೆ, ಪಿತ್ತ ಮತ್ತು ಕಫದೋಷಗಳ ಮೇಲೆ ಕೂಡ ಹಿಡಿತವನ್ನ ಸಾಧಿಸುವಲ್ಲಿ ನಿಮ್ಗೆ ಸಹಾಯ ಮಾಡುತ್ತೆ. ಅಥವಾ ನೀವು ಅದ್ ಬೇರೆ ಮುದ್ರೆಗಳನ್ನ ಮಾಡ್ಬೇಕಂದ್ರುನು ಇದನ್ನ 48 ದಿನಗಳ ಕಾಲ ಮಾಡಿ ನಂತರ ಮತ್ತೆ ಬೇರೆ ಮುದ್ರೆಯನ್ನ ಶುರು ಮಾಡಿ, ಮತ್ತೊಂದು 48 ದಿನಗಳ ಕಾಲ ಒಂದು ವ್ರತ ಆಚರಣೆ ಮಾಡ್ದ ಹಾಗೆ ಈ ರೀತಿಯಾಗಿ ಮಾಡ್ತಾ ಹೋಗಿ. ಆಗ ನಿಮ್ಗೆ ಪ್ರಾಕ್ಟಿಕಲಿ ಕೂಡ ತುಂಬಾ ಈಸಿ ಆಗತ್ತೆ. ಇಲ್ಲಾಂದ್ರೆ ದಿವ್ಸ 10-10 ನಿಮಿಷ 20 ನಿಮಿಷ ಅಂತ ಎಲ್ಲಾ ಮುದ್ರೆ ಸಮಯನೇ ಇರಲ್ಲ. ಮೇಡಮ್ ದಿನಾ ಬರೀ ಮುದ್ರೆ ಇಟ್ಕೊಂಡ್ ಕೂರೋದೇ ಆಗ್ಬಿಡತ್ತೆ ಅಂತ ಅನ್ಸುತ್ತೆ ಅಲ್ವಾ? ಪ್ರಾಕ್ಟಿಕಲಿ ಕೂಡ ಅದು ಅಷ್ಟು ಈಸಿ ಅಲ್ಲ. ಆದ್ರೆ ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಮುದ್ರೆಯನ್ನ ಒಂದು ಮುಹೂರ್ತ ಆಗದಿದ್ರೆ ಅರ್ಧ ಮುಹೂರ್ತ ಕಾಲ ಅಂದ್ರೆ 24 ನಿಮಿಷ ಅಟ್ಲೀಸ್ಟ್ ನೀವು ನಿಮ್ಮ ಏನು ದೇವ್ರ ಮುಂದೆ ಕೂತ್ಕೊಂಡು ಸ್ತುತಿ ಹೇಳುವಾಗ್ಲೋ, ನಿಮ್ಮ ದಿನನಿತ್ಯದ ಒಂದು ರೂಟೀನಲ್ಲಿ ಧ್ಯಾನಕ್ಕೆ ಅಂತ ಕೂತ್ಕೊಳ್ಳುವಾಗ್ಲೋ ಆಗ ಅದನ್ನ ಮಾಡ್ತಾ ಬಂದ್ರೆ ಅದರಿಂದ ಅದರ ಜೊತೆಯಲ್ಲಿ ಅದೇ ಈಗ ಔಷಧಿಗಳು ಚಿಕಿತ್ಸೆಗಳು ಎಲ್ಲವೂ ನಡೀತಾ ಇದ್ರೆ ಖಂಡಿತ ನಿಮ್ಗೆ ಮುದ್ರೆಯಿಂದ ಫಲ ಸಿಗತ್ತೆ. ಮುದ್ರೆ ಅನ್ನೋದು ನಮ್ಮ ದೇಹದಲ್ಲಿನ ಶಕ್ತಿ ವಿನಿಮಯ ಒಂದು ಸರ್ಕಿಟ್ ಫಾರ್ಮ್ ಮಾಡತ್ತೆ ಅಂತ.
ಈಗ ಇದು ಇಟ್ಟಾಗ ಇದೇನ್ ಮಾಡುತ್ತೆ, ಒಂದು ಎನರ್ಜಿ ಜಂಕ್ಷನ್ಸ್ಗಳ ಮಧ್ಯೆ ಒಂದು ಸರ್ಕ್ಯೂಟ್ ಫಾರ್ಮ್ ಆಗತ್ತೆ. ನಮ್ಮ ದೇಹದಲ್ಲಿ 72,000 ನಾಡಿಗಳಿದಾವೆ. ಆ 72,000 ನಾಡಿಗಳು ಈ ನಮ್ಮ ಈ ವೈರ್ಸ್ಗಳಿದ್ದ ಹಾಗೆ, ಕರೆಂಟ್ ವೈರ್ಸ್ಗಳಿದ್ದ ಹಾಗೆ ಆ ಶಕ್ತಿ ವಿನಿಮಯಕ್ಕಾಗಿ ಎಷ್ಟು ಇದೆ ವೈರ್ಗಳು, 72,000 ವೈರ್ಗಳಿದ್ದಾವೆ. ಸೊ ಆ 72,000 ವೈರ್ಗಳ ನಡುವೆ ನಮ್ಮ ಒಳಗಿನ ಒಂದು ಇಲೆಕ್ಟ್ರಿಸಿಟಿಯನ್ನ, ಶಕ್ತಿಯನ್ನ ಸರಿಯಾದ ರೀತಿಯಲ್ಲಿ ಪ್ರವಹನ ಆಗ್ಲಿಕ್ಕೆ ಈ ಮುದ್ರೆಗಳು ಸಹಾಯ ಮಾಡುತ್ತೆ. ಏನಾದ್ರೂ ಡೌಟ್ಸ್ ಇದೆಯಾ? ಇವತ್ತು ಬೇಸಿಕ್ಸ್ ಕಲ್ತ್ವಿ, ನಾಳೆ ಬೇಕಿದ್ರೆ ಒಂದೊಂದೇ ಆಗಿ ಯಾವ್ಯಾವ್ದ್ರ ಮೇಲೆ ಏನೇನು ನಿಮ್ಗೆಲ್ಲ ಹೇಗೋ ನೀವು ಡಿಸ್ಚಾರ್ಜ್ ಆಗುವಾಗ ನಾನು ಹೇಳ್ತೀನಿ ಯಾವ್ದು ಮಾಡ್ಬೇಕು ನೀವು ಅಂತ ಹೇಳ್ತೀನಿ. ಅದೊಂದು ಮಾಡಿದ್ರೆ ಸಾಕು, ಬೇರೆ ಎಲ್ಲ ಮುದ್ರೆ ತಿಳಿದಿಟ್ಕೊಳ್ಳಿ. ಮಾಡೋದು ಮಾತ್ರ ಪ್ರಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋದ ಒಂದನ್ನೇ ಮಾಡಿ, ಬಟ್ ಕನ್ಸಿಸ್ಟೆಂಟ್ ಆಗಿ ಮಾಡಿ ಅಂತ, ಸರಿನಾ? ಏನಾದ್ರೂ ಡೌಟ್ಸ್ ಇದೆಯಾ? ಇಲ್ಲ ಅಲ್ವಾ? ಕ್ಲಿಯರ್ ಆಯ್ತಲ್ವಾ? ಮುದ್ರೆ ಅಂದ್ರೆ ಏನು ಅನ್ನೋದು ಕ್ಲಿಯರ್ ಆಯ್ತಲ್ವಾ ಫಸ್ಟು? ಸೊ ಹೀಗೆ ಮುದ್ರೆ ಅನ್ನೋದು ತುಂಬಾ ಹೆಲ್ಪ್ಫುಲ್ ಆಗತ್ತೆ. ನಾವು ಚಿಕ್ಕಂದಿನಿಂದ ನಮ್ಗೆ ಗೊತ್ತಿಲ್ಲದೆ ಎಷ್ಟೊಂದ್ ಸತಿ ನೋಡಿ, ಈಗ ಮೂವಿಲೆಲ್ಲ ಮುಷ್ಟಿ ಮುದ್ರೆ ತೋರಿಸ್ತಾರೆ ನೋಡಿದೀರಾ? ಈಗ ಹೀರೋಯಿನ್ ಯಾರೋ ಚುಡಾಯಿಸ್ತಿರ್ತಾರೆ, ಹೀರೋ ಬರ್ತಾನೆ, ಅದನ್ನ ನೋಡಿ ಅವನಿಗೆ ಕೋಪ ಬರುತ್ತೆ. ಆ ಕೋಪ ಕಂಟ್ರೋಲ್ ಮಾಡ್ಕೊಳಕ್ ಅವ್ನ್ ಏನ್ ಮಾಡ್ತಾನೆ, ಮುಷ್ಟಿ ಕಟ್ಟೋದ್ ತೋರಿಸ್ತಾರೆ ವಿಡಿಯೋದಲ್ಲಿ. ಫಸ್ಟ್ ಅದನ್ನೇ ಝೂಮ್ ಮಾಡ್ತಾರಲ್ವಾ, ಮುಷ್ಟಿ ಕಟ್ತಾನೆ. ಮುಷ್ಟಿ ಕಟ್ಟಿದ ತಕ್ಷಣ ಆ ಆವೇಶವನ್ನ ಕಂಟ್ರೋಲ್ ಮಾಡ್ಕೊಳಕ್ ನೋಡ್ತಾನೆ, ಆದ್ರೂ ವಿಲನ್ನು ಅವನ ಚೇಷ್ಟೆ ಮುಂದುವರಿಸ್ತಾನೆ. ಅವಾಗ ಕೋಪ ಬಂದು ಫೈಟಿಂಗ್ ಮಾಡಕ್ ಹೋಗ್ತಾನೆ. ನಿಜವಾಗಿ ಇದು ಮುಷ್ಟಿ ಮುದ್ರಾ. ಈ ಮುಷ್ಟಿ ಮುದ್ರಾ ಅನ್ನೋದು ನಮ್ಮೊಳಗಿನ ಒಂದಿಷ್ಟು ಆಕ್ರೋಶವನ್ನ, ನಮ್ಮೊಳಗಿನ ಅತಿಯಾದ ಉದ್ವೇಗವನ್ನ ಹತೋಟಿಯಲ್ಲಿಡ್ಲಿಕ್ಕೆ ಸಹಾಯ ಮಾಡುವಂಥದ್ದು. ಹಾಗಾಗಿ ಆ ಮುಷ್ಟಿ ಕಟ್ಟುವಂಥದ್ದು ಈ ರೀತಿಯಾಗಿ ಸಹಾಯ ಆಗತ್ತೆ, ಆಟೋಮೆಟಿಕಲಿ ಆಗತ್ತೆ.
ಅದು ಆಟೋಮೆಟಿಕಲಿ.
ಈಗ ನೋಡಿ, ನಾವು ಆಪರೇಷನ್ ಥಿಯೇಟರ್ ಎದುರುಗಡೆ ಕೂತಿದೀವಿ, ಯಾರೋ ನಮಗ್ ತೀರಾ ಆತ್ಮೀಯರಾದವ್ರದ್ದು ಒಳಗಡೆ ಆಪರೇಷನ್ ನಡೀತಿದೆ, ನಾವು ಹೊರಗೆ ಕೂತಿರ್ತೀವಿ, ಏನ್ ಮಾಡ್ತಿರ್ತೀವಿ, ಕೈ ಕೈ ಹಿಚ್ಚುಕಿದನು ಅಂತಾರೆ, ಹಿಂಗ್ ಹಿಂಗ್ ಮಾಡ್ತಾ ಕೂತಿರ್ತೀವಿ, ನಮ್ಗೆ ಗೊತ್ತಿಲ್ಲದೆ. ಯಾಕೆ ಇದು ಯಾವ್ದಕ್ಕೆ ಸಂಬಂಧಪಟ್ಟಿದ್ದು? ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟಿದ್ದು. When we are anxious, when we are nervous about something, ನಮ್ಗೆ ಗೊತ್ತಿಲ್ಲದೆ ಅಯ್ಯೋ ಏನಾಗತ್ತೇನೋ ದೇವ್ರೆ ದೇವ್ರೆ ಏನಾಗತ್ತೋ ಏನಾಗತ್ತೋ ಅಂತ ನೋಡಿ ಇದೇನ್ ಮಾಡ್ತಿದೀವಿ, ನಮ್ಮ ನರ್ವಸ್ ಸಿಸ್ಟಮ್ ಅನ್ನ ನಾವು ಕಾಮ್ ಡೌನ್ ಮಾಡಕ್ಕೆ ಅಥವಾ ನಮ್ಮ ಹತೋಟಿ ಮೀರಿದ ಭಾವದ ಉದ್ವೇಗಗಳನ್ನ ಅಲ್ಲಿಗೆ ಕನ್ಸೋಲ್ ಮಾಡೋದಕ್ಕೆ ಇದು ಸಹಾಯ ಮಾಡತ್ತೆ. ಕೈ ಕೈ ಹಿಚ್ಚುಕಿದನು ಅಂತ ಹೇಳಿದಾಗ ಏನಾಗತ್ತೋ ಏನೋ, ಪರೀಕ್ಷೆಯಲ್ಲಿ ಮಕ್ಕಳು ಎಕ್ಸಾಮ್ ಅಲ್ಲಿ ವೈವಾದಲ್ಲಿ ಕೂತಾಗ ಎಷ್ಟೊಂದ್ಸತಿ ಅಯ್ಯೋ ಏನ್ ಕೇಳ್ಬಿಡ್ತಾರೋ ಏನ್ ಕೇಳ್ಬಿಡ್ತಾರೋ ಅಂತ ಈ ರೀತಿ ಮಾಡೋದು. ಇದೆಲ್ಲ ಯಾಕೆ ಮಾಡೋದು? ನಮ್ಮ ಟೋಟಲ್ ನರ್ವಸ್ ಸಿಸ್ಟಮ್, ಬ್ರೈನ್ ಮತ್ತು ನಮ್ಮ ಸ್ಪೈನಲ್ ಕಾಲಮ್ ಹಾಗೂ ಇಡೀ ದೇಹದ ನರ್ವಸ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಇದು ಸ್ಟಿಮ್ಯುಲೇಟ್ ಮಾಡಕ್ಕೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಕಾಮ್ ಡೌನ್ ಮಾಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಹೀಗೆ ನಮಗೆ ಅರಿವಿಲ್ಲದೆ ಎಷ್ಟೊಂದು ಸತಿ ನಾವು ಈ ಮುದ್ರೆಗಳನ್ನ ಮಾಡಿರ್ತೀವಿ, ಆದ್ರೆ ಅದು ಈ ಕಾರಣಕ್ಕೆ ಅಂತ ಗೊತ್ತಿರಲ್ಲ. ಹಾಗಾಗಿ ಮುದ್ರೆ ಅವಾಗ ಮಾಡ್ಬೋದಾ ಇವಾಗ ಮಾಡ್ಬೋದಾ ಅಂತ ಕೇಳಿದ್ರೆ ನಮ್ಗೆ ಅರಿವಿಲ್ಲದೆ ನಾವ್ ಎಷ್ಟೊಂದ್ ಸತಿ ಮಾಡಿರ್ತೀವಿ. ಸೊ ಯಾವಾಗ ಬೇಕಾದ್ರೂ ಮಾಡ್ಬೋದು. ಆದ್ರೆ ಕೆಲವೊಂದಿಷ್ಟು ಮುದ್ರೆಗಳಿಗೆ ಅದರದ್ದೇ ಆದ ಒಂದಿಷ್ಟು ನಿಯಮಗಳಿರುತ್ತೆ. ಅಂದ್ರೆ ನೀವು ಕೆಲವೊಂದಿಷ್ಟು ಮುದ್ರೆಗಳಿಗೆ ಹಸಿದ ಹೊಟ್ಟೆಯಲ್ಲೇ ಮಾಡಬೇಕು, ಸೂರ್ಯೋದಯದ ಮೊದಲೇ ಮಾಡಬೇಕು, ಅಥವಾ ಸಂಧಿಕಾಲದಲ್ಲೇ ಮಾಡಬೇಕು, ಊಟದ ಇಷ್ಟು ಸಮಯ ಮಾಡಬಾರ್ದು, ಹೀಗೆಲ್ಲ ಕೆಲವೊಂದಿಷ್ಟು ಮುದ್ರೆಗಳಿಗೆ ಮಾತ್ರ ಆ ರೀತಿ ಕಟ್ಟುನಿಟ್ಟುಗಳಿರತ್ತೆ. ಹಾಗಾಗಿ ಮುದ್ರೆಗಳನ್ನ ಯಾವುದೇ ಮುದ್ರೆ ಮಾಡೋದಾದ್ರೂ ಒಮ್ಮೆ ಹತ್ತಿರದ ವೈದ್ಯರನ್ನ ಸಂಪರ್ಕ ಮಾಡಿ ನಿಮ್ಮ ದೇಹಕ್ಕೆ, ನಿಮ್ಮ ಪ್ರಕೃತಿಗೆ, ನಿಮ್ಮ ರೋಗಕ್ಕೆ ಯಾವುದು ಸೂಕ್ತ ಅಂತ ಕೇಳಿ ನೀವು ಮಾಡೋದು ಒಳ್ಳೇದು. ಆಯ್ತಾ? ಸರಿನಾ? ಓಕೆ, ಬನ್ನಿ, ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ. ನಮಸ್ಕಾರ ಮುದ್ರೆಗೆ ಬನ್ನಿ. ಕಣ್ಣುಗಳು ಮುಚ್ಚಿರ್ಲಿ, ನನ್ನೊಟ್ಟಿಗೆ ಹೇಳಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ, ಬ್ರಹ್ಮಶ್ರೀ ದೈವರಾತ್ರನ್ನ ನೆನೆದು ಅವರೆಲ್ಲರ ಆಶೀರ್ವಾದವನ್ನ ಪಡಿತಾ ಇವತ್ತಿನ ತರಗತಿಯನ್ನ ಮುಕ್ತಾಯ ಮಾಡೋಣ. Thank you so much for attending. Have a wonderful evening. ಶುಭ ಸಂಜೆ. ಧನ್ಯವಾದ.